ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ಪ್ರವೀಣ್ ಜವಳಿ. ಇವತ್ತು ನಿಮಗೆ ಹ್ಯಾಂಡ್ಸ್ ಆನ್ Canvas Stretching ಬಗ್ಗೆ ತಿಳಿಸ್ಕೊಡ್ತೀನಿ. ವುಡನ್ ಫ್ರೇಮು, ಇದಕ್ಕೆ ಹೇಗೆ ನಾವು ಸ್ಟ್ರೆಚ್ ಮಾಡ್ಬೋದು ಕ್ಯಾನ್ವಾಸ್ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಇವತ್ತು ಬೇಕಾಗಿರುವಂಥ ಮೆಟೀರಿಯಲು ಇದು ವುಡನ್ ಫ್ರೇಮು. ಕಾರ್ಪೆಂಟ್ರಿ ಹತ್ರ ಮಾಡಿಸ್ಕೋಬಹುದು, ಗೊತ್ತಿದ್ರೆ ತಾವೇ ಮಾಡ್ಕೋಬಹುದು. ಇದರಲ್ಲಿ ಏನಂದ್ರೆ ಇದು ಇಲ್ಲಿ ಈ ಫ್ರಂಟ್ ಎಂಡ್ ಏನಾಗುತ್ತೆ ಅಂತ ಹೇಳಿದ್ರೆ ಸ್ವಲ್ಪ ಟ್ಯಾಪರ್ ಮಾಡಿರ್ತೀವಿ. ಈ ಪಟ್ಟಿ ಇದೆ ಅಲ್ಲ, ಸ್ವಲ್ಪ ಟ್ಯಾಪರ್ ಇರುತ್ತೆ, 10-20% ಟ್ಯಾಪರ್ ಇರುತ್ತೆ. ಅದು ಯಾಕೆ ಅಂತ ಆಮೇಲೆ ಹೇಳ್ತೀನಿ. ಅದು ಫ್ರಂಟ್ ಫೇಸ್ನಲ್ಲಿ ಬರಬೇಕು, ಈ ಕಡೆ ಫ್ಲಾಟ್ ಆಗಿರುತ್ತೆ. ಓಕೆ, ಇದು ಈ ಥರ ನೀವು ಕಾರ್ಪೆಂಟ್ರ್ ಹತ್ರ ಅಥವಾ ನೀವೇ ಮಾಡ್ಕೋಬಹುದು. ಒಂದು. ಎರಡನೇದು ಕತ್ರಿ. ಹಾಗೆ ಇದು ಕ್ಯಾನ್ವಾಸ್ ರೋಲು. ಇದು ಹೇಗೆ ಸ್ಟ್ರೆಚ್ ಮಾಡಬೇಕು ಅಂತ ನಿಮಗೆ ತೋರಿಸ್ಕೊಡ್ತೀನಿ. ಈ ರೋಲ್ನಲ್ಲಿ ಬರುತ್ತೆ ಕ್ಯಾನ್ವಾಸು, ಅದನ್ನು ಹೇಗೆ ಸ್ಟ್ರೆಚ್ ಮಾಡಬೇಕಂತ ಹೇಳ್ಕೊಡ್ತೇನೆ. ಆಮೇಲೆ ಬೇಕಾಗಿರುವಂಥದ್ದು ಇದು ವುಡನ್ ಸ್ಟೆಪ್ಲರು, ವುಡನ್ ಪಿನ್, ಇದು ಸ್ಟೆಪ್ಲರಿಗೆ ಪಿನ್ನು, ಹಾಗೆ ಇದು ರಿಮೂವರ್, ಸ್ಟೆಪ್ಲರ್ ರಿಮೂವರ್, ಇದು ಪಿನ್ ರಿಮೂವರ್, ಒಂದು ಕಟಿಂಗ್ ಪ್ಲೇಯರ್. ಎಷ್ಟು ಅಗತ್ಯ ವಸ್ತುಗಳು.
ನಾನು ಈ ವಿಡಿಯೋದಲ್ಲಿ ನಿಮಗೆ ಹೇಗೆ ಕ್ಯಾನ್ವಾಸನ್ನು ಸ್ಟ್ರೆಚರ್ ಬಾರಿಗೆ ಸ್ಟ್ರೆಚ್ ಮಾಡಬೇಕು ಅಂತ ಹೇಳಿಬಿಟ್ಟು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ವಾಯ್ಸ್ ಓವರ್ ಆಗಿರುವುದರಿಂದ ಇದನ್ನು ಪೂರ್ತಿಯಾಗಿ ವೀಕ್ಷಣೆ ಮಾಡಿ. ಇಲ್ಲಿ ನಾನು ನಿಮಗೆ ಸ್ಟೆಪ್ ಬೈ ಸ್ಟೆಪ್ ಹೇಳಿಕೊಡ್ತೇನೆ. ಮೊದಲನೇ ಸ್ಟೆಪ್ಪು, ಪ್ರೀ ಪ್ರೈಮ್ಡ್ ಕ್ಯಾನ್ವಾಸ್ ರೋಲನ್ನು ತೆಗೆದುಕೊಂಡು ಅದನ್ನು ಫ್ಲ್ಯಾಟ್ ಸರ್ಫೇಸ್ ಮೇಲೆ ಹಾಸಿ ಪ್ರೀ ಪ್ರೈಮ್ಡ್ ಭಾಗ ನೆಲಕ್ಕೆ ಫೇಸ್ ಮಾಡುವಂತಿರಬೇಕು. ಸ್ಟೆಪ್ 2, ನಂತರ ಮೊದಲೇ ತೋರಿಸಿದ ವುಡನ್ ಫ್ರೇಮ್ ಅಥವಾ ಸ್ಟ್ರೆಚರ್ ಬಾರನ್ನು ಟ್ಯಾಪರ್ ಇರುವಂತಹ ಫೇಸನ್ನು ನೆಲದ ಭಾಗ ನೆಲಕ್ಕೆ ಫೇಸ್ ಮಾಡುವಂತೆ, ಅಂದರೆ ಕ್ಯಾನ್ವಾಸ್ ಇಟ್ಟ ಹಿಂಭಾಗಕ್ಕೆ ತಾಗುವಂತೆ ಇಡಿ. ಸ್ಟೆಪ್ 3, ಆಲ್ ಸೈಡ್ 5 ಸೆಂಟಿಮೀಟರ್ ಇರುವಂತೆ ನೋಡಿಕೊಂಡು ಆಮೇಲೆ ಕ್ಯಾನ್ವಾಸನ್ನು ಕಟ್ ಮಾಡಿ. ಸ್ಟೆಪ್ 4, ಕಟ್ ಆದಮೇಲೆ ಫಸ್ಟ್ ಒಂದು ಸೈಡು ಫೋಲ್ಡ್ ಮಾಡಿ ನಂತರ ಅದನ್ನು ಪಿನ್ ಮಾಡಿ. ಸ್ಟೆಪ್ 5, ಒಂದು ಸೈಡ್ ಪಿನ್ ಆದ ಮೇಲೆ ನಂತರ ಅದರ ಆಪೋಸಿಟ್ ಸೈಡು ಟೈಟಾಗಿ ಎಳೆದು ಆ ಭಾಗಕ್ಕೆ ಪಿನ್ ಮಾಡಿ. ಸ್ಟೆಪ್ 6, ಒಂದು ಸಲ ಎರಡೂ ಬದಿ ಆದ ಮೇಲೆ ಮೂರನೇ ಬದಿಗೆ ಹಾಗೂ ನಾಲ್ಕನೇ ಬದಿಗೆ ಸೇಮ್ ಸ್ಟೆಪ್ಪನ್ನು ಫಾಲೋ ಮಾಡಿ. ಸ್ಟೆಪ್ 7, ಇದು ಸರಿಯಾಗಿದೆಯೋ ಅಂತ ನೋಡಿಕೊಳ್ಳಿಕ್ಕೆ ಕ್ಯಾನ್ವಾಸನ್ನು ಎತ್ತಿ, ಕ್ಯಾನ್ವಾಸಿನ ಸ್ಟ್ರೆಚರನ್ನು ಎತ್ತಿ ಟ್ಯಾಪ್ ಮಾಡಿ ನೋಡಿ. ಡ್ರಮ್ ಮೇಲೆ ಹೊಡೆದ ಶಬ್ದ ಕೇಳಿ ಬಂದಲ್ಲಿ ಅದು ಸರಿಯಾಗಿದೆ ಎಂದು ಅರ್ಥ. ಸೊ ಅದು ನಮಗೆ ಒಂದು ತಮ್ ರೂಲ್ ಥರ, ಇದು ಸರಿಯಾಗಿ ಸ್ಟ್ರೆಚ್ ಮಾಡಿದ್ದೀವಿ ಅಂತ ಅಂದ್ಕೋಬೇಕು. ನಂತರ ಸ್ಟೆಪ್ 8, ಇದು ಕೊನೆಯ ಸ್ಟೆಪ್ಪು. ಎಲ್ಲ ಭಾಗದಲ್ಲಿ ಅಂದರೆ ಕಾರ್ನರ್ ಎಲ್ಲ ಮೂಲೆಯಲ್ಲಿ ಈ ವಿಡಿಯೋದಲ್ಲಿ ಮುಂದೆ ತಿಳಿಸಿಕೊಡ್ತಿದ್ದೀನಿ ಹೇಗೆ ಫೋಲ್ಡ್ ಮಾಡಬೇಕು ಮತ್ತು ಆ ಫೋಲ್ಡ್ ಮಾಡಿದ ನಂತರ ಅದನ್ನು ಪಿನ್ ಮಾಡಿ. Happy painting friends. ಈ ವಿಡಿಯೋ ಡೆಫಿನೆಟ್ಲಿ ನಂಗೆ ಅನಿಸುತ್ತೆ ನಿಮ್ಗೆ ಇಷ್ಟ ಆಗುತ್ತೆ. ಇದನ್ನು ನೀವು ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಒಂದು ವೇಳೆ ನಿಮ್ಗೆ ಏನಾದರೂ ಪ್ರಶ್ನೆಗಳಿದ್ದಲ್ಲಿ ಈ ಕೆಳಗೆ ಕಮೆಂಟ್ ಮೂಲಕ ದಯವಿಟ್ಟು ಕೇಳಿ.
ಫ್ರೆಂಡ್ಸ್, ಈಗ ಎಲ್ಲ ಬದಿಯಲ್ಲಿ ಪಿನ್ಗಳನ್ನು ಹಾಕಿ ತಯಾರು ಮಾಡಿದ್ದೇನೆ ಕ್ಯಾನ್ವಾಸು. ಇವಾಗಲೇ ತೋರಿಸಿದ್ದೀನಿ ಯಾವ ಥರ ಮಾಡಬೇಕಂತ. ಹೀಗೆ ಫೋಲ್ಡ್ ಮಾಡಿಬಿಟ್ಟು ಇಲ್ಲಿ ತನಕ ಬರಬೇಕದು, ಈ ಒಳಗಡೆ ಒಂದು ಫ್ರೇಮ್ ಇದೆ ಅಲ್ಲ, ಅಲ್ಲಿ ತನಕ ಬರಬೇಕು. ಮತ್ತು ಇಲ್ಲಿ ಪಿನ್ಗಳನ್ನು ಹಾಕಿದ್ದೀನಿ. ಕಾರ್ನರ್ ಕೂಡ ನಂಗೆ ಹೇಗೆ ಮಡಚಬೇಕಂತ ತೋರಿಸಿದ್ದೀನಿ. ಮತ್ತು ಇದು ಇಂಪಾರ್ಟೆಂಟ್ ಏನಂದರೆ, ಸರಿಯಾಗಿದೆಯೋ ಇಲ್ಲ ನೋಡಲಿಕ್ಕೆ ನೀವು ಟ್ಯಾಪ್ ಮಾಡಿ ನೋಡಬೇಕು. ಡೋಲ್ ಶಬ್ದ ಬರಬೇಕು.
ನಂಗೆ ಅನ್ಸುತ್ತೆ ಕೇಳಿಸ್ತಾ ಇದೆ ನಿಮಗೆ. ಮತ್ತೆ ಇಲ್ಲಿ ಹೊಡೆದಾಗ, ಹಿಂದ್ಗಡೆ ಹೊಡೆದಾಗ ಜಾಸ್ತಿ ಇಲ್ಲಿ ಫ್ಲಿಪ್ಪರಿಂಗ್, ಈ ಫ್ಲಿಪ್ ಆಗಬಾರ್ದು, ಫ್ಲಿಪ್ಪರಿಂಗ್ ಆಗಬಾರ್ದು, ಈ ಮಧ್ಯದ ಪೋರ್ಷನಿಗೆ ತಾಗಬಾರ್ದು, ಅದು ತಾಗೋದಿಲ್ಲ. ಸೊ ಇದು ಕರೆಕ್ಟ್ ಆಗಿದೆ ಅಂತ ಹೇಳ್ಬಿಟ್ಟು ಒಂದು ನಮಗೆ ತಮ್ ರೂಲ್ ಅದು. ಮತ್ತೆ ಎರಡನೇದು, ನಾನು ನಿಮ್ಗೆ ಅವಾಗಲೇ ಹೇಳಿದಾಗೆ ಇಲ್ಲಿ ಟ್ಯಾಪರ್ ಮಾಡಿದ್ದು ಯಾಕಂತ ಹೇಳಿದ್ರೆ, ಸ್ಟ್ರೈಟ್ ಎಡ್ಜ್ ಇದ್ರೆ ನಿಮ್ಗೆ ಇಲ್ಲಿ ತಾಗತ್ತೆ, ಆ ವುಡ್ ತಾಗತ್ತೆ. ಪೇಂಟ್ ಮಾಡ್ಬೇಕಾದ್ರೆ ಇಲ್ಲಿ ಒಂಥರ ಎಡ್ಜ್ ಬರ್ತದೆ ನಿಮಗೆ. ಅವಾಗ ಇದು ಎಡ್ಜ್ ಬರಬಾರ್ದಂತ ಹೇಳ್ಬಿಟ್ಟು ಸ್ವಲ್ಪ ಟ್ಯಾಪರಿಂಗ್ ಇರುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ, ಇದು ಎಡ್ಜ್ ಮಾತ್ರ ನಮಗೆ ಬ್ರಷ್ ಮಾಡ್ಬೇಕಾದ್ರೆ ಇಲ್ಲಿ ಈ ಎಡ್ಜ್ ಒಳಗಡೆ ಎಡ್ಜ್ ಇದೆ ಅಲ್ಲ, ಇದು ತಾಗೋದಿಲ್ಲ. ಅದಕ್ಕೋಸ್ಕರ ನಾನು ಹೇಳಿದ್ದು ಅದು 10%, 10 to 20% tapering ಇದ್ದರೆ ಅದು ನಮಗೆ ಉಪಯೋಗ ಆಗುತ್ತೆ. ಬ್ರಷ್ ಮಾಡ್ಬೇಕಾದ್ರೆ, ಪೇಂಟ್ ಮಾಡ್ಬೇಕಾದ್ರೆ ಇಲ್ಲಿ ಏನಾಗುತ್ತೆ ಅಂದರೆ, ಈಗ ಹೀಗೆ ಮಾಡ್ಬೇಕಾದ್ರೆ ಇಲ್ಲಿ ತಾಗೋದಿಲ್ಲ. ತಾಗಿದ್ರೆ ಏನಾಗುತ್ತೆ ಅಂದರೆ ಒಂದು ಎಡ್ಜ್ ನಮಗೆ ಒಂದು ಪೇಂಟಿದು ಒಂದು ಮಾರ್ಕ್ ಬೀಳುತ್ತೆ. ಸೊ ಅದು ಅವಾಯ್ಡ್ ಮಾಡ್ಲಿಕ್ಕೋಸ್ಕರ ಅದು ಟ್ಯಾಪರಿಂಗ್ ಇರುತ್ತೆ. Thank you friends.